Hi everyone, Janani Commerce Classes ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ದ್ವಿತೀಯ ಪಿಯುಸಿಯ ಅರ್ಥಶಾಸ್ತ್ರ ವಿಷಯದ ಮೊದಲನೆಯ ಅಧ್ಯಾಯದ ಬಗ್ಗೆ ಕಿರು ಮಾಹಿತಿಯನ್ನು ನೀಡುತ್ತಿದ್ದೇನೆ. ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ, ದ್ವಿತೀಯ ಪಿಯುಸಿಯ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ಎಂದು ಎರಡು ಭಾಗಗಳಾಗಿ ಡಿವೈಡ್ ಆಗಿದೆ. ಹಾಗಾಗಿ ಅದ್ರ ಬಗ್ಗೆ ನಾವು ಸಪರೇಟಾಗಿ ಅಧ್ಯಯನವನ್ನು ಮಾಡಬೇಕಾಗುತ್ತೆ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇ ಅಧ್ಯಾಯವಾದ ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯವನ್ನು ಆರಂಭಿಸೋಣ. ಸೂಕ್ಷ್ಮ ಅರ್ಥಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡುವುದಕ್ಕಿಂತ ಮೊದಲು ನಾವು ಅರ್ಥಶಾಸ್ತ್ರ ಎಂದರೇನು ಹಾಗೂ ಅದರ ಇತಿಹಾಸವನ್ನು ತಿಳಿದುಕೊಳ್ಬೇಕು. ಪ್ರಥಮ ಪಿಯುಸಿಯಲ್ಲಿ ನೀವು ಈಗಾಗಲೇ ಅದರ ಬಗ್ಗೆ ಓದಿರ್ತೀರಾ, ಆದರೂ ಕೂಡ ಮತ್ತೊಮ್ಮೆ ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಎಕನಾಮಿಕ್ಸ್ ಎಂಬ ಪದವು ಮೂಲತಃ ಗ್ರೀಕ್ ಭಾಷೆಯ ಎಕೋ ಮತ್ತು ನೋಮೋಸ್ ಎಂಬ ಪದದಿಂದ ಬಂದಿದೆ. ಎಕೋಸ್ ಅಂತಂದರೆ ಏನಪ್ಪ ಅಂತಂದರೆ ಮನೆ ಎಂದರ್ಥ, ನೋಮೋಸ್ ಅಂದರೆ ನಿರ್ವಹಣೆ ಎಂದರ್ಥ. ಒಟ್ಟಾರೆಯಾಗಿ ಹೇಳಬೇಕಂತಂದರೆ ಮನೆಯ ನಿರ್ವಹಣೆ ಎಂಬ ಅರ್ಥವನ್ನು ಕೊಡುತ್ತದೆ. ಮೊಟ್ಟ ಮೊದಲನೆಯದಾಗಿ ಭಾರತ ದೇಶದಲ್ಲಿ ಕೌಟಿಲ್ಯ ಎಂಬ ವ್ಯಕ್ತಿಯು ತಮ್ಮ ಕೌಟಿಲ್ಯನ ಅರ್ಥಶಾಸ್ತ್ರ ಎಂಬ ಪುಸ್ತಕವನ್ನು ಬರೆಯುವುದರ ಮೂಲಕ ಪರಿಚಯಿಸಿದ್ದರು. ಆದರೆ ಕ್ರಿಸ್ತಶಕ 1776ರಲ್ಲಿ ಆಡಮ್ ಸ್ಮಿತ್ ಅವರು ರಾಷ್ಟ್ರಗಳ ಸಂಪತ್ತು ಎಂಬ ಪುಸ್ತಕವನ್ನು ಬರೆದು ಅದರ ಮೂಲಕ ಪ್ರಪಂಚಕ್ಕೆ ಅರ್ಥಶಾಸ್ತ್ರ ಅಂದರೆ ಏನು ಅನ್ನೋದನ್ನು ವಿವರಿಸಿದ್ದರು. ಹಾಗಾಗಿ ಅವರನ್ನು ನಾವು ಅರ್ಥಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತೇವೆ. ಹಾಗಾದರೆ ಅರ್ಥಶಾಸ್ತ್ರ ಅಂದರೆ ಏನು ಅನ್ನೋದನ್ನು ನೋಡೋಣ. ಹಲವಾರು ಅರ್ಥಶಾಸ್ತ್ರಜ್ಞರು ಅವರದೇ ಆದಂತಹ ರೀತಿಯಲ್ಲಿ ಬೇರೆ ಬೇರೆ ವ್ಯಾಖ್ಯಾನಗಳನ್ನು ನೀಡಿದ್ದಾರೆ. ಅದನ್ನು ತುಂಬ ಸುಲಭವಾಗಿ ನಾವು ಹೇಳಬೇಕಂದ್ರೆ, ಆರ್ಥಿಕ ಚಟುವಟಿಕೆಗಳನ್ನು ಅಥವಾ ಆದಾಯ ಗಳಿಸುವಂತಹ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವಂತಹ ಶಾಸ್ತ್ರವನ್ನು ನಾವು ಅರ್ಥಶಾಸ್ತ್ರ ಎಂದು ಕರೆಯುತ್ತೇವೆ. ಅಥವಾ ಅಪರಿಮಿತ ಬಯಕೆಗಳನ್ನು ತಮ್ಮ ಮಿತವಾದ ಸಂಪನ್ಮೂಲಗಳ ಮೂಲಕ ಗರಿಷ್ಠ ತೃಪ್ತಿಯನ್ನು ಪಡೆದುಕೊಳ್ಳುವುದನ್ನು ಸಹ ಅರ್ಥಶಾಸ್ತ್ರ ಎಂದು ಕರೆಯುತ್ತೇವೆ. ಈ ಅಧ್ಯಾಯದಲ್ಲಿ ಬರುವಂತಹ ಫಸ್ಟ್ ಕಾನ್ಸೆಪ್ಟ್ ಅಂದರೆ ಒಂದು ಸರಳ ಆರ್ಥಿಕತೆ ಅಂತ. ಇದರ ಬಗ್ಗೆ ನಾವು ತಿಳಿದುಕೊಳ್ಳುವ ಮುಂಚೆ ಆರ್ಥಿಕತೆ ಅಂದರೆ ಏನು ಅನ್ನೋದನ್ನು ನೋಡಬೇಕು. ಆರ್ಥಿಕತೆ, ಆರ್ಥಿಕ ವ್ಯವಸ್ಥೆ ಮತ್ತು ಅರ್ಥ ವ್ಯವಸ್ಥೆ ಈ ಮೂರೂ ಪದಗಳು ಸಮಾನ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಆರ್ಥಿಕತೆ ಅಥವಾ ಅರ್ಥವ್ಯವಸ್ಥೆ ಅಂದರೆ ಏನು ಅನ್ನೋದನ್ನು ನೋಡೋಣ. ಒಂದು ದೇಶದಲ್ಲಿ ಜನರು ಜೀವನೋಪಾಯಕ್ಕಾಗಿ ಕೈಗೊಳ್ಳುವಂತಹ ಎಲ್ಲ ಆರ್ಥಿಕ ಚಟುವಟಿಕೆಗಳ ಸಂಘಟಿತ ವ್ಯವಸ್ಥೆಯನ್ನು ಅರ್ಥವ್ಯವಸ್ಥೆ ಎಂದು ಕರೆಯುತ್ತಾರೆ. ಈಗಾಗಲೇ ಹೇಳಿರುವ ಹಾಗೆ ಅರ್ಥಶಾಸ್ತ್ರವು ಸಂಪೂರ್ಣವಾಗಿ ಆರ್ಥಿಕ ಚಟುವಟಿಕೆಗಳ ಮೇಲೆ ಅಧ್ಯಯನ ಮಾಡುತ್ತೆ. ಅದರ ಜೊತೆಗೆ ಸರಕು ಮತ್ತು ಸೇವೆಗಳ ಉತ್ಪಾದನೆಯಂತಹ ಆದಾಯ ಗಳಿಸುವ ಚಟುವಟಿಕೆಗಳ ಒಂದು ಸಂಘಟಿತ ವ್ಯವಸ್ಥೆಯೇ ಏನಂತಂದರೆ ಅರ್ಥ ವ್ಯವಸ್ಥೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಭಾರತದ ಅರ್ಥವ್ಯವಸ್ಥೆಯನ್ನು ನಾವು ಕೃಷಿ ವಲಯ, ಕೈಗಾರಿಕಾ ವಲಯ ಹಾಗೂ ಸೇವಾ ವಲಯಗಳೆಂಬ ಮೂರು ವಲಯಗಳನ್ನಾಗಿ ನಾವು ವಿಂಗಡಿಸುತ್ತೇವೆ. ಒಂದು ಕೃಷಿ ವಲಯವು ಸಾಮಾನ್ಯವಾಗಿ ಕೃಷಿ ಹಾಗೂ ಕೃಷಿಗೆ ಸಂಬಂಧಿಸಿದಂತಹ ಚಟುವಟಿಕೆಗಳನ್ನು ಒಳಗೊಂಡಿರುತ್ತೆ. ಹಾಗೆಯೇ ಕೈಗಾರಿಕಾ ವಲಯವು ಕೃಷಿ ವಲಯದಿಂದ ಬಂದಂತಹ ಉತ್ಪನ್ನಗಳಾಗಿರ್ಬೋದು, ಸರಕುಗಳು ಆಗಿರಬಹುದು, ಅವುಗಳನ್ನು ಉಪಯೋಗಿಸಿಕೊಂಡು ಹೊಸ ವಸ್ತುಗಳನ್ನು ತಯಾರಿಸುವಂತಹ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತೆ. ಇನ್ನು ಸೇವಾ ವಲಯವು ಆರೋಗ್ಯ, ಶಿಕ್ಷಣ, ಸಾರಿಗೆ ಮತ್ತು ಸಂಪರ್ಕಗಳಂತಹ ಸೇವೆಗಳನ್ನು ಒದಗಿಸಿಕೊಡುವಂತಹ ಚಟುವಟಿಕೆಗಳನ್ನು ಒಳಗೊಂಡಿರುತ್ತೆ. ಮಾನವನ ಬಯಕೆಗಳು ಯಾವಾಗಲೂ ಅಪರಿಮಿತವಾಗಿರುತ್ತವೆ. ಅಂದರೆ ಮಾನವನ ಆಸೆಗಳಿಗೆ ಯಾವತ್ತೂ ಕೊನೆಯೇ ಇರಲ್ಲ. ಸೊ ಇದೂ ಬೇಕು ಅದೂ ಬೇಕು ಅಂತ ಯಾವಾಗಲೂ ಅತಿ ಆಸೆನೇ ಇರುತ್ತೆ. ಆದರೆ ನಮ್ಮಲ್ಲಿ ಸಂಪನ್ಮೂಲಗಳ ಕೊರತೆ ಇರುತ್ತೆ. ಸಾಕಷ್ಟು ಬಯಕೆಗಳನ್ನು ನಾವು ಕಡಿಮೆ ಸಂಪನ್ಮೂಲಗಳಿಂದ ಈಡೇರಿಸಿಕೊಳ್ಬೇಕಾಗುತ್ತೆ. ಆಗ ಅಲ್ಲಿ ಆಯ್ಕೆಯ ಸಮಸ್ಯೆಯು ಉಂಟಾಗುತ್ತದೆ, ಅಲ್ಲಿ ಸಮಸ್ಯೆಯು ಸೃಷ್ಟಿಯಾಗುತ್ತೆ. ಉದಾಹರಣೆಯನ್ನು ನೀಡಿ ಹೇಳಬೇಕಂದ್ರೆ, ಒಬ್ಬ ವಿದ್ಯಾರ್ಥಿಯ ಬಳಿ ಅಥವಾ ಒಂದು ಹುಡುಗಿಯ ಬಳಿ 1,000 ರೂಪಾಯಿಗಳು ಇದೆ ಎಂದು ನಾವು ಭಾವಿಸಿದರೆ, ಅವಳಿಗೆ ಊಟ, ಬಟ್ಟೆ, ಪುಸ್ತಕ ಅಥವಾ ತಿಂಡಿ ತಿನಿಸುಗಳು ಅಥವಾ ಇನ್ಯಾವುದಾದ್ರೂ ಆಟಿಕೆ ಸಾಮಾನುಗಳನ್ನು ಕೊಂಡುಕೊಳ್ಬೇಕು ಅಥವಾ ಖರೀದಿಸಬೇಕು ಅನ್ನೋ ಒಂದು ಬಯಕೆ ಇದ್ದರೆ, ಅಷ್ಟೂ ಸಾಮಾನುಗಳನ್ನು, ಅಷ್ಟೂ ಬಯಕೆಗಳನ್ನು, ಅಷ್ಟೂ ಬೇಡಿಕೆಗಳನ್ನು ಕೇವಲ 1,000 ರೂಪಾಯಿಯಲ್ಲಿ ಖರೀದಿಸಲು ಸಾಧ್ಯವಿಲ್ಲ ಅಲ್ವಾ? ಹೀಗೆ ಇಂತಹ ಸಂದರ್ಭದಲ್ಲಿ ಆಯ್ಕೆಯ ಸಮಸ್ಯೆಯು ಉಂಟಾಗುವುದರಿಂದ ಆಗ ನಾವು ಪರ್ಯಾಯ ಮಾರ್ಗಗಳನ್ನು ಬಳಸಿಕೊಂಡು ಅಪರಿಮಿತ ಬಯಕೆಗಳನ್ನು ನಾವು ಮಿತ ಸಂಪನ್ಮೂಲಗಳಿಂದ ಈಡೇರಿಸಿಕೊಳ್ಳಬೇಕಾಗುತ್ತೆ. ನೆಕ್ಸ್ಟ್ ಬರುವಂಥ ಟಾಪಿಕ್ ಯಾವುದು ಅಂತಂದರೆ ಕೇಂದ್ರೀಯ ಸಮಸ್ಯೆಗಳು ಅಂತ ಬರುತ್ತೆ. ಸೊ ಪ್ರತಿಯೊಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಮೂಲಭೂತವಾಗಿ ಕೆಲವೊಂದು ಆರ್ಥಿಕ ಸಮಸ್ಯೆಗಳಿರುತ್ತವೆ. ಸರಕು ಮತ್ತು ಸೇವೆಗಳ ಉತ್ಪಾದನೆ, ವಿನಿಮಯ ಅಥವಾ ವಿತರಣೆ ಅಥವಾ ಅನುಭೋಗದಿಂದ ಮೂಲಭೂತ ಆರ್ಥಿಕ ಸಮಸ್ಯೆಗಳು ಯಾವಾಗಲೂ ಉಂಟಾಗ್ತವೆ. ಅರ್ಥವ್ಯವಸ್ಥೆಯಲ್ಲಿ ಮುಖ್ಯವಾಗಿ ಮೂರು ರೀತಿಯ ಆರ್ಥಿಕ ಸಮಸ್ಯೆಗಳನ್ನು ನಾವು ನೋಡಬಹುದು. ಒಂದನೇದು, ಏನನ್ನು ಉತ್ಪಾದಿಸಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು. ಎರಡನೆಯದು, ಹೇಗೆ ಉತ್ಪಾದಿಸಬೇಕು. ಮೂರನೇದು ಬಂದ್ಬಿಟ್ಟು ಯಾರಿಗಾಗಿ ಉತ್ಪಾದಿಸಬೇಕು. ಅರ್ಥ ಆಯ್ತಾ? ಸೊ ಒಟ್ಟಾರೆಯಾಗಿ ಮೂಲಭೂತ ಆರ್ಥಿಕ ಸಮಸ್ಯೆಗಳು ಮೂರು ರೀತಿಯಾಗಿ ಕಾಣಿಸ್ಕೊಳ್ತವೆ. ಹಾಗಾದರೆ ಮೊದಲನೆಯ ಕೇಂದ್ರೀಯ ಸಮಸ್ಯೆ ಆದಂತಹ ಏನನ್ನ ಉತ್ಪಾದಿಸಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು ಅನ್ನೋದನ್ನು ನೋಡೋಣ. ನಮ್ಮಲ್ಲಿರುವಂತಹ ಸಂಪನ್ಮೂಲಗಳ ಕಡಿಮೆ ಪ್ರಮಾಣದಲ್ಲಿ ಇರ್ತವೆ. ಇದರಿಂದ ನಮ್ಮ ಎಲ್ಲ ಬೇಡಿಕೆಗಳು ಹಾಗೂ ಬಯಕೆಗಳನ್ನು ತೃಪ್ತಿಪಡಿಸುವುದು ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಲು ಅಸಾಧ್ಯವಾಗುತ್ತೆ. ಅಂದರೆ ಸಂಪನ್ಮೂಲಗಳು ಕಡಿಮೆ ಇದ್ದು ಬೇಡಿಕೆ ಹೆಚ್ಚಾದರೆ ಹೇಗೆ ಸಾಧ್ಯ ಅಲ್ವಾ? ಆಗ ಅಲ್ಲಿ ಆಯ್ಕೆಯ ಸಮಸ್ಯೆ ಉಂಟಾಗುತ್ತೆ ಅಂತ ನಾನು ಮೊದಲನೇ ಹೇಳಿದೆ. ಹಾಗಿದ್ದಾಗ ನಾವು ಯಾವ ಸರಕುಗಳನ್ನು ಉತ್ಪಾದಿಸಬೇಕು, ಯಾವ ಸರಕನ್ನು ಹೆಚ್ಚು ಉತ್ಪಾದಿಸಬೇಕು ಅಥವಾ ಯಾವ ಸರಕಿನ ಉತ್ಪಾದನೆಯನ್ನು ಕಡಿಮೆ ಮಾಡಬೇಕು, ಅಂದರೆ ಯಾವ ಸರಕುಗಳನ್ನು ಕಡಿಮೆ ಉತ್ಪಾದಿಸಬೇಕು ಅನ್ನೋದನ್ನು ನಾವು ನಿರ್ಧರಿಸಬೇಕು. ಇಂತಹ ಸಂದರ್ಭದಲ್ಲಿ ನಾವು ವ್ಯಕ್ತಿಗಳ ಮೂಲ ಅವಶ್ಯಕತೆಗಳಾದಂತಹ ಬಟ್ಟೆ, ವಸತಿ ಅಥವಾ ಐಷಾರಾಮಿ ವಸ್ತುಗಳನ್ನು ಹೆಚ್ಚು ಉತ್ಪಾದಿಸಬೇಕು ಅಥವಾ ಕೃಷಿ ಸರಕುಗಳ ಪ್ರಮಾಣ ಯಾವಾಗಲೂ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಅಂತಹ ಕೃಷಿ ಸರಕುಗಳನ್ನು ನಾವು ಹೆಚ್ಚು ಉತ್ಪಾದಿಸಬೇಕೇ ಅಥವಾ ಇನ್ಯಾವುದಾದ್ರೂ ಮಿಲಿಟರಿ ಸೇವೆಗಳನ್ನು ಅಥವಾ ಆರೋಗ್ಯ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಸೇವೆಗಳನ್ನು ನಾವು ಹೆಚ್ಚು ಮಾಡಬೇಕಾ, ಅಂತಂದರೆ ಜಾಸ್ತಿ ಉತ್ಪಾದನೆ ಮಾಡಬೇಕಾ, ಅಥವಾ ಇದೆಲ್ಲದನ್ನು ಹೊರತುಪಡಿಸಿ ಅತ್ಯಂತ ಅವಶ್ಯಕವಾಗಿ ಬೇಕೇ ಬೇಕು ಅನ್ನುವಂತಹ ವಸ್ತುಗಳನ್ನು ನಾವು ಜಾಸ್ತಿ ಉಪಯೋಗಿಸ್ಬೇಕಾ, ಯಾವ ವಸ್ತುವನ್ನು ಉಪಯೋಗಿಸಿದರೆ ಯೋಗ್ಯ ಅನ್ನೋದನ್ನು ನಾವು ಮೊದಲು ನಿರ್ಧಾರ ಮಾಡುವುದೇ ಇದರಲ್ಲಿ ಬರುವಂತಹ ಕಾನ್ಸೆಪ್ಟ್. ಸೊ ಹಾಗಾಗಿ ಸಂಪನ್ಮೂಲಗಳು ಸಾಕಷ್ಟು ಪ್ರಮಾಣದಲ್ಲಿ ಇದ್ದಿದ್ರೆ ಯಾವ ಸಮಸ್ಯೆಗಳು ಕೂಡ ಎದುರಾಗ್ತಾ ಇರಲಿಲ್ಲ. ನಮಗೆ ಯಾವುದು ಬೇಕೋ ಅದನ್ನು ನಾವು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ತಿದ್ವಿ. ಸೊ ಆದರೆ ಸಮಸ್ಯೆ ಏನಂತಂದರೆ ಕಡಿಮೆ ಇದೆ ಸಂಪನ್ಮೂಲಗಳು. ಹಾಗಾಗಿ ಇಲ್ಲಿ ಆಯ್ಕೆಯ ಸಮಸ್ಯೆ ಏನು ಉಂಟಾಗುತ್ತಲ್ಲ ಅದನ್ನು ನಾವು ಉಂಟಾಗದೇ ಇರೋ ಥರ ನಾವು ಅದನ್ನು ನಿರ್ಧಾರ ಮಾಡಬೇಕಾಗುತ್ತೆ. ಸರಕು ಮತ್ತು ಸೇವೆಗಳ ಉತ್ಪಾದನೆಯ ನಿರ್ಧಾರವನ್ನು ನಾವು ತೆಗೆದುಕೊಂಡ ಮೇಲೆ ಎರಡನೇದಾಗಿ ಸೃಷ್ಟಿಯಾಗುವಂತಹ ಕೇಂದ್ರೀಯ ಸಮಸ್ಯೆಯೇ ಹೇಗೆ ಉತ್ಪಾದಿಸಬೇಕು ಎಂಬುದು. ಈ ಸಮಸ್ಯೆಯು ಸಂಪೂರ್ಣವಾಗಿ ತಂತ್ರಜ್ಞಾನಗಳಿಗೆ ಸಂಬಂಧಿಸಿರುವಂತಹ ಸಮಸ್ಯೆಯಾಗಿದೆ ಅಂತ ಹೇಳ್ಬೋದು. ಅಂದರೆ ಯಾವ ತಂತ್ರಜ್ಞಾನವನ್ನು ಬಳಸಿ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಬೇಕು ಎನ್ನುವುದಾಗಿದೆ. ಯಾವ ತಂತ್ರಜ್ಞಾನವನ್ನು ಬಳಸಿದರೆ ನಮಗೆ ಖರ್ಚು ಕಡಿಮೆಯಾಗುತ್ತೆ ಮತ್ತು ಲಾಭ ಅಧಿಕವಾಗಿ ಸಿಗುತ್ತೆ ಅನ್ನೋದನ್ನು ನೋಡಿಕೊಂಡು ನಾವು ತಂತ್ರಜ್ಞಾನವನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ಕಾನ್ಸೆಪ್ಟ್ ಏನಂತಂದರೆ ಇಲ್ಲಿ ಹೇಗೆ ಉತ್ಪಾದಿಸಬೇಕು ಎನ್ನುವುದು. ತಂತ್ರಜ್ಞಾನಗಳಲ್ಲಿ ಮುಖ್ಯವಾಗಿ ಎರಡು ರೀತಿಯ ತಂತ್ರಜ್ಞಾನಗಳಿವೆ. ಒಂದು ಶ್ರಮಸಾಂದ್ರ ತಂತ್ರಜ್ಞಾನ, ಮತ್ತೊಂದು ಬಂಡವಾಳ ಸಾಂದ್ರ ತಂತ್ರಜ್ಞಾನ. ಹಾಗಾದರೆ ಶ್ರಮಸಾಂದ್ರ ತಂತ್ರಜ್ಞಾನ ಅಂದರೆ ಏನು ಅನ್ನೋದನ್ನು ನೋಡೋಣ. ಸಂಸ್ಥೆಯಲ್ಲಿ ದುಡಿಯುತ್ತಿರುವಂತಹ ಕಾರ್ಮಿಕರ ಒಂದು ಬಲವನ್ನು, ಅಂದರೆ ಶಕ್ತಿಯನ್ನು ಹಾಗೂ ಅವರ ಶ್ರಮವನ್ನು ಹೆಚ್ಚು ಉಪಯೋಗಿಸಿ ಉತ್ಪಾದಿಸುವಂತಹ ಒಂದು ತಂತ್ರಜ್ಞಾನವೇ ಶ್ರಮಸಾಂದ್ರ ತಂತ್ರಜ್ಞಾನ. ಇಲ್ಲಿ ಯಾವುದೇ ಥರನಾದಂತಹ ದೊಡ್ಡ ದೊಡ್ಡ ಉಪಕರಣಗಳ ಬಳಕೆಯನ್ನು ನಾವು ಕಡಿಮೆ ಪ್ರಮಾಣದಲ್ಲಿ ಮಾಡಿರುತ್ತೇವೆ. ಸೊ ಹಾಗಾಗಿ ಇದನ್ನು ಶ್ರಮಸಾಂದ್ರ ತಂತ್ರಜ್ಞಾನ ಎಂದು ಕರೆಯುತ್ತಾರೆ. ಇನ್ನು ಎರಡನೆಯದಾಗಿರುವಂತಹ ತಂತ್ರಜ್ಞಾನವೇ ಬಂಡವಾಳ ಸಾಂದ್ರ ತಂತ್ರಜ್ಞಾನ.
ದೊಡ್ಡ ದೊಡ್ಡ ಉಪಕರಣಗಳು ಹಾಗೂ ವಿದ್ಯುತ್ ಶಕ್ತಿ ಅಥವಾ ಹೆಚ್ಚು ಬಂಡವಾಳವನ್ನು ಉಪಯೋಗಿಸಿ ಅದರ ಮೇಲೆ ವಿನಿಯೋಗಿಸಿ ನಾವು ಉತ್ಪಾದನೆಯನ್ನು ಮಾಡುವಂತಹ ಒಂದು ತಂತ್ರಜ್ಞಾನವನ್ನು ನಾವು ಬಂಡವಾಳ ಸಾಂದ್ರ ಅಂತ ಹೇಳಿ ಕರಿತೀವಿ. ಯಾವುದನ್ನು ಆಯ್ಕೆ ಮಾಡಿಕೊಂಡ್ರೆ ಲಾಭ ಹೆಚ್ಚಾಗುತ್ತೆ ಅನ್ನುವುದರ ಜೊತೆಗೆ ಆ ತಂತ್ರಜ್ಞಾನವು ನಮ್ಮ ದೇಶದ ಅರ್ಥವ್ಯವಸ್ಥೆಗೆ ಹೊಂದುವಂತಿರಬೇಕು. ಇದು ತುಂಬಾ ಮುಖ್ಯವಾದಂತಹ ವಿಷಯ ಅಂತ ಹೇಳ್ಬೋದು. ಇನ್ನು ಮೂರನೆಯ ಮೂಲಭೂತ ಆರ್ಥಿಕ ಸಮಸ್ಯೆ ಅಂದರೆ ಯಾರಿಗಾಗಿ ಉತ್ಪಾದಿಸಬೇಕು ಅಂದರೆ, ಇವಾಗ ನಾವು ಏನನ್ನ ಉತ್ಪಾದಿಸಬೇಕು ಮತ್ತು ಎಷ್ಟು ಪ್ರಮಾಣದೊಳಗೆ ಉತ್ಪಾದಿಸಬೇಕು ಅನ್ನೋದು ಒಂದು ನಿರ್ಧಾರ ಆದರೆ, ಯಾವ ತಂತ್ರಜ್ಞಾನವನ್ನು ನಾವು ಬಳಸಬೇಕು ಅನ್ನೋದು ಮತ್ತೊಂದು ನಿರ್ಧಾರ ಆಗಿರುತ್ತೆ. ಆದರೆ ಈ ಎಲ್ಲ ವಸ್ತುಗಳನ್ನು, ಸರಕುಗಳನ್ನು ನಾವು ಯಾರಿಗಾಗಿ ಉತ್ಪಾದಿಸಬೇಕು ಅನ್ನೋದು ಮತ್ತೊಂದು ಕಡೆ ಸೃಷ್ಟಿಯಾಗುವಂತಹ ಸಮಸ್ಯೆ ಆಗಿದೆ. ಮುಖ್ಯವಾಗಿ ಈ ಸಮಸ್ಯೆಯು ಸರಕು ಮತ್ತು ಸೇವೆಗಳನ್ನು ಸಮಾಜದ ವಿವಿಧ ವರ್ಗದ ಜನರಲ್ಲಿ ಹೇಗೆ ವಿತರಣೆ ಮಾಡಬೇಕೆಂಬ ಸಮಸ್ಯೆಗೆ ಸಂಬಂಧಿಸಿರುವಂತಹ ವಿಷಯವಾಗಿದೆ. ಸಾಮಾನ್ಯವಾಗಿ ರಾಷ್ಟ್ರೀಯ ವರಮಾನದ ಉತ್ಪಾದನೆಯಲ್ಲಿ ಜನರಿಗೆ ಹೇಗೆ ವಿತರಿಸಬೇಕು ಎಂಬ ವಿಚಾರವನ್ನು ಹೇಳುತ್ತೆ. ಅಂತಂದರೆ ನಾವು ಉತ್ಪಾದಿಸುವಂತಹ ವಸ್ತುಗಳು ಕೆಳವರ್ಗದವರಿಗೂ, ಮೇಲು ಉನ್ನತ ವರ್ಗದವರಿಗೂ ಮತ್ತು ಮಧ್ಯಮ ವರ್ಗದವರು, ಮೂರೂ ವರ್ಗದ ಜನರಿಗೂ ಅದು ತಲುಪುವಂತಹ ರೀತಿ ಯಾವುದು ಅನ್ನೋದನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಆರ್ಥಿಕ ವ್ಯವಸ್ಥೆಯಲ್ಲಿ ಯಾವ ಜನರು ಹೆಚ್ಚು ಸರಕುಗಳನ್ನು ಪಡೆಯುತ್ತಿದ್ದಾರೆ ಅಥವಾ ಯಾವ ಯಾವ ಜನರು ಕಡಿಮೆ ಸರಕುಗಳನ್ನು ಪಡೆಯುತ್ತಿದ್ದಾರೆ ಎಂಬುದು ಕೂಡ ಒಂದು ಹೌದು. ಅಂದರೆ ಹಾಗೆಯೇ ಕನಿಷ್ಠ ಪ್ರಮಾಣದ ಅನುಭೋಗದ ಸರಕುಗಳು ಪ್ರತಿಯೊಬ್ಬರಿಗೂ ದೊರೆಯುತ್ತಿದೆಯೋ ಇಲ್ಲವೇ ಎಂಬುದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಅದಕ್ಕೆ ಪರಿಹಾರವನ್ನು ಸಹ ನಾವು ಕಂಡುಕೊಳ್ಬೇಕಾಗುತ್ತೆ. ಹೀಗೆ ಯಾವ ಜನರಿಗೆ ಅಂತಂದರೆ ಮೂಲಭೂತ ವಸ್ತುಗಳಾಗಿರ್ಬೋದು ಅಥವಾ ಐಷಾರಾಮಿ ವಸ್ತುಗಳಾಗಿರ್ಬೋದು, ಒಟ್ಟಿನಲ್ಲಿ ಮಹತ್ವದ ಸರಕು ಮತ್ತು ಸೇವೆಗಳು ಪ್ರತಿಯೊಬ್ಬರಿಗೂ ತಲುಪುತ್ತಿದೆಯೋ ಇಲ್ಲೋ ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಅದಕ್ಕೆ ನಾವು ಸರಿಯಾದ ಕ್ರಮಗಳನ್ನು ಸಹ ತೆಗೆದುಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ಸಮಸ್ಯೆಯು ಸಂಪೂರ್ಣವಾಗಿ ವಿತರಣೆಗೆ ಸಂಬಂಧಪಟ್ಟಂತಹ ಸಮಸ್ಯೆಯಾಗಿದೆ. ಸೊ ನೆಕ್ಸ್ಟ್ ಕಾನ್ಸೆಪ್ಟನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚಿಸೋಣ. ಅದಕ್ಕಿಂತ ಮೊದಲು ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ಹಾಗೂ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ.